ఇయే నాబిచుటా ఇగా సాఇవరాలి రేగ్నర్ పారటారారారారా తో బిండిం కట్టారారా వారతలానా ఉంజూరాగి నామ బియేరు సరకారిసాయుం ఔర్ నారార�

ಹೌದು ನನಗೆ ನನಗೇನು ಏ ಹೋಗು ನಿಂದು ಗೊತ್ತೈತ್ ನನ್ಗ ನೀ ನನಗ ಹಿಂಗ್ ಮಾತಾಡಿದ ರೋಡಿಗೆ ಸತ್ತ ಕಂಪ್ಲೇಂಟ್ ಕೊಡ್ತೀನಿ ನಿಮ್ಮ ಮೇಲೆ ನನಗೆಲ್ಲ ಹಿಂಗೆ ಹಿಂಗ್ ಮಾತಾಡ ನುಡಿದ

ಹಾ ಸಹ ಮಾತಾಡ್ರಿ ಸರ್ ಅಂತ ಮಾತಾಡ್ಕೊಂಡು ನಾನು ಹಾ ಹಾ ಹಿಂಗ ಮಾತಾಡ್ಕೊಂಡು ಹಿಂಗ ಮಾತಾಡ್ರಿ ನಾವದಾ ಸರ್ ಅನ್ನ ಮಾತಾಡ್ತು ಹಿಂಗೇ ಖೋಚನೆ ಮಾತಾಡ್ರಿ ನನಗೂ ತಡ್ಕೊಳಕ್ ಆಗೋದುನಾ ಹೌದು ಅದನ್ನ ಗೌರವ ಇಟ್ಕೊಡ್ರಿ ಓಕೆ ಸರ್ ಸರ್ ಹಿಂಗ ಮಾತಾಡ್ರಿ ನಾವು ನಾವು ಸರ್ ಅಲ್ಲಿ ಮಾತಾಡ್ತು ಹಾ ಸರ ಹೇಳ್ರಿ ಈಗ ಈಗ ಮಾಡಿ ಕೊಡ್ಬೇಕು ಸ್ವಲ್ಪ ಎರಡು ಮಿಂಟೆ ಮಾಡಿ ಕೊಡ್ತೀನಿ ನೀವು ನಾನು ಗೌರವ ಕೊಟ್ಟರೆ ಎರಡು ಮಿಂಟೆ ಮಾಡಿ ಕೊಡ್ತೀನಿ ಓಕೆ ಸರ ನೀವು ನನಗೆ ಲೆಟರ್ ಕೊಟ್ಟಿಲ್ಲ ಇಲ್ಲ ನಿಮಗೆ ಯಾಕೆ ಹೇಳ್ರಿ ನನಗೆ ಲೆಟರ್ ಕೊಟ್ಟಿಲ್ಲ ನೀವು ಆದ್ರೂ ಮಾಡಿ ಕೊಡ್ತೀನಿ ನಿಮ್ಗೆ ನಿಮ್ಗೆ ಗೌರವ ತಕ್ಕಂಗ ಒಂದ ನೆನಪಿನ ಇಟ್ಬೋದು ಯಾರು ಎದುರು ತೊಗೊಂಡ್ಬೇಡ್ರಿ ಸರ சார் சதா நோட் நான் சதா ஓகே மத்திய